ನಮಸ್ಕಾರ ರೀ. ನಾ ಬಾಯ ನನ್ನ ಹೆಸರು ಬಾಯವ್ವ ಹುಂಚಿಕಟ್ಟಿ. ನಾವು ಬೆಳಗಾವಿ ಜಿಲ್ಲಾ, ಖಾನಾಪುರ ತಾಲೂಕು ರೀ. ನಮ್ಮೂರು ಕಾಮಸಿನ ಕೊಪ್ಪ ರೀ. ನಮ್ಮ ಮನೆಯಲ್ಲಿ ನಾನು, ನನ್ನ ಮಗಳ ಇಬ್ಬರು ಜನ ಅದೇವು ರೀ. ನನ್ನ ಮಗಳಿಗೆ ನಲ್ವತ್ತು ವರ್ಷ ಆತು ರೀ. ಈಗ ಇಪ್ಪತ್ತು ವರ ನಾ ಇಪ್ಪತ್ತು ವರ್ಷ ಆತು ರೀ. ಬಿದ್ದ ನಡ ಮುರ್ಕೊಂಡ ಏಳಾಕ ಬರೋಲ್ಲ ರೀ. ನಮ್ಮ ಮನೆಯೊಳಗೆ ಇಬ್ಬರೇ ಇರೋದು ರೀ. ನನಗೂ ದುಡಿಯಾಕ ಶಕ್ತಿ ಇಲ್ಲ ರೀ. ಧರ್ಮಸ್ಥಳ ಸಂಘಿನಿಂದ ಒಂದು ಚಕ್ರ ಕುರ್ಚಿ ಕೊಟ್ಟಿದ್ದಾರೆ ರೀ. ಅದನ್ನು ಅದ್ರ ಮ್ಯಾಲೆ ಕುಂದ್ರಿಸ್ಕೊಂಡು ಅಡ್ಡಾಡಿಸ್ತೀನಿ ರೀ. ವೀರೇಂದ್ರ ಅಜ್ಜಗಳು ತಿಂಗಳ ತಿಂಗಳ ಒಂದು ಸಾವಿರ ರೂಪಾಯಿ ಕಳಿಸಿರ್ತಾರೆ ನಮ್ಮ ಮನೆಗೆನ. ಅವ್ರು ಯಾರು ಅನ್ನೋದು ನಮಗೂ ಗೊತ್ತಿಲ್ಲ ರೀ, ನಾವು ಯಾರು ಅನ್ನೋದು ಅವ್ರಿಗೂ ಗೊತ್ತಿಲ್ಲ ರೀ. ಅವ್ರಿಗೆ ಧನ್ಯವಾದಗಳು ರೀ.
ನನ್ನ ಹೆಸರು ಸುನೀತಾ ಹುಂಚಿಕಟ್ಟೇರಿ, ಕಾಣ್ಸಿನ ಕೊಪ್ಪರಿ. ನಾನು ಬಿದ್ದೆ ನಡಕ ಬರಲ್ರಿ. ಧರ್ಮಸ್ಥಳ ಅಜ್ಜಗಳು ತಿಂಗಳ ತಿಂಗಳ ಒಂದು ಸಾವಿರ ರೂಪಾಯಿ ಕೊಡ್ತಾರೆ, ಮನೆಗೆ ಕೊಡ್ತಾರೆ ರೀ. ಅವ್ರಿಗೆ ನಾವು ಧನ್ಯವಾದ ಅಂತ ಹೇಳ್ತೇವೆ.
ಧನ್ಯವಾಗಲಿ.
ನಿಮ್ಗೆ ನಡ್ದಾಡೋಕ್ಕಾಗಲ್ಲ.
ಹ್ಞೂ, ಇಲ್ರಿ.
ಇಲ್ರಿ.
ಹೇಗೆ ಮುಂದೆ ಹೋಗ್ತೀರಿ?
ಮನೆ ಇಟ್ಕೊತ ಹೋಗ್ತೇವೆ ರೀ.
ಹಾಂ, ಬರ್ರಿ.
ನಮ್ಗೆ ನಡ್ದಾಡಕ್ಕೆ ಆಗಲ್ರಿ, ಮನೆ ಇಟ್ಕೊಂತ ಹೋಗ್ತೇವೆ ರೀ, ಜ ಜಕ್ಕೊಂತ ರೀ.
ನನ್ನ ಹೆಸರು ನಿರ್ಮಲಾ ಕಂಬಳಿಮಠ ಅಂತ ಹೇಳಿ ಸರ. ನಾವು ನಮ್ಮ ಊರು ಕಾಮಸಿನಕೊಪ್ಪ. ನಾನು ನಮ್ಮ ಗ್ರಾಮದಲ್ಲಿ ಒಕ್ಕೂಟದ ಅಧ್ಯಕ್ಷೆಯಾಗಿ ಕೆಲಸ ಮಾಡ್ತೀನಿ ರೀ ಸರ್. ನಮ್ಮ ಒಕ್ಕೂಟದಲ್ಲಿ ಒಟ್ಟು ನಲ್ವ ನಲ್ವತ್ತೊಂದು ಸಂಘ ಐತ್ರಿ ಸರ. ಅದ್ರೊಳಗೆ ಎಲ್ಲ ಸಂಘದೊಳಗೆ ಅಂತಂದ್ರೆ ಒಬ್ರಿಗೆ ರೀ ಸ್ವಲ್ಪ ಪ್ರಾಬ್ಲಮ್ ಐತಿ. ಏನಂತಂದ್ರೆ ಸುನೀತಾ ಹುಣಸಿಕಟ್ಟಿ ಅನ್ನೋರಿಗೆ ರೀ ಬಿದ್ದ ನಡ ಮುರಿದೈತ್ರಿ. ಅವ್ರಿಗೆ ಈಗ ಸದ್ಯ ನಲ್ವತ್ತು ವರ್ಷ ಏಜ್ ಐತ್ರಿ. ಅವ್ರು ಬಿದ್ದ ಇಪ್ಪತ್ತು ವರ್ಷ ಆತ್ರಿ. ಇಷ್ಟು ದಿವಸ ಅವ್ರ ತಾಯಿನ ಅವ್ರನ್ನ ನೋಡ್ಕೊತ ಬಂದಾರ್ರಿ. ಮತ್ತು ನಮ್ಮ ಧರ್ಮಸ್ಥಳ ಸಂಘದ ವತಿ ಅಂತಂದ್ರೆ ಅವ್ರಿಗೆ ವೀಲ್ ಚೇರನು ಬಂದಿತ್ತು ಸರ. ಆ ವೀಲ್ ಚೇರ್ ಇಷ್ಟು ದಿವ್ಸ ಯೂಸ್ ಮಾಡಿರೂ ಈಗ ಅವ್ರಿಗೆ ಕುಂದ್ರಸಾಕ ಎಬ್ಸಾಕ ಅವ್ರ ತಾಯಿಯವ್ರಿಗೆ ನೀವಾತ್ರಿ. ಈಗ ನಮ್ಮ ಧರ್ಮಸ್ಥಳದ ಯೋಜನೆ ಅಂತ್ರ ಸರ್, ಅವ್ರಿಗೆ ತಿಂಗಳ ತಿಂಗಳ ಒಂದೊಂದು ಸಾವಿರ ರೂಪಾಯಿ ಅವ್ರ ಮನೆಗೆ ತಲುಪ್ತೈತ್ರಿ ಸರ್. ಮತ್ತು ಇವ್ರಿಂದ ಭಾಳ ಸಹಾಯನೂ ಆಗೈತ್ರಿ ನಮ್ಮ ಧರ್ಮಸ್ಥಳದ ಯೋಜನೆ ಅಂತ್ರ ರೀ. ಸ್ವಲ್ಪ ನೆಲ ಹಿಡಿದು ಮಲ್ಕೊಂಡವ್ರಿಗೂ ವಾಟರ್ ಬೆಡ್ಡನ್ನು ಕ ಬಂದೈತ್ರಿ. ಧರ್ಮಸ್ಥಳದ ಯೋಜನೆ ಅಂತ ಸಾಕಷ್ಟು ಇದನ್ನ ಯೋಜನೆಗಳನ್ನ ಪಡ್ಕೊಂಡಿದ್ದೇವೆ ಸರ್. ಆದ್ರೆ ಈಗ ಅವರಿಗೆ ವೀಲ್ ಚೇರ್, ಅವ್ರಿಗೆ ಸಹಿತ ವೀಲ್ ಚೇರ್ ಕೊಟ್ಟ ಅವ್ರನ್ನೂ ವೀಲ್ ಚೇರ್ ಮ್ಯಾಗಿಂದನ ಕುಂದಿಸ್ಕೊಂಡ ಅವ್ರ ತಾಯಿಯವರ ಅವ್ರ ವ್ಯವಸ್ಥೆ ಮಾಡ್ತಿದ್ರು ರೀ. ನಮ್ಮ ಸಂಘದ ಸದಸ್ಯರಿಗೆ ಒಂದು ಐದಾರು ಜನ ಅವ್ರ ಮಕ್ಳಿಗೆ ಸಹಿತ ಸ್ಕಾಲರ್ಶಿಪ್ ಧರ್ಮಸ್ಥಳದ ಯೋಜನೆ ಇಂತ್ರ ನಮಗೆ ಸಿಕ್ಕೈತ್ರಿ ಸರ್. ಅವ್ರ ಮನೆ ಮನೆ ತನಕ ಸಹಿತ ಸ್ಕಾಲರ್ಶಿಪ್ ಎಲ್ಲ ಹೆಲ್ಪ್ ತೊಗೊಂಡಿದ್ದಾರೆ. ನಮ್ಮ ಸಂಘ, ನಮ್ಮ ಒಕ್ಕೂಟದ ಸಂಘದ ವತಿಯಿಂದ ಎಲ್ಲ ಸದಸ್ಯರ ಪರವಾಗಿ, ಒಕ್ಕೂಟದ ಪರವಾಗಿ ನಾನು ಮಂಜುನಾಥ ಸ್ವಾಮಿಯ ಆಶೀರ್ವಾದದಿಂದ ನಾವೆಲ್ಲ ಸಹಾಯವನ್ನು ಪಡೆದುಕೊಂಡಂಥ ವೀರೇಂದ್ರ ಹೆಗ್ಡೆಯವರಿಗೂ, ಹೇಮಾವತಿ ಅಮ್ಮನವರಿಗೂ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇನೆ.